N Gollahalli ಗ್ರಾಮದ ಕನಕ ಸೇವಾ ಯುವಕರ ಸಂಘದಿಂದ ಕನಕದಾಸರ ಐನೂರ ಮೂವತ್ತೇಳನೇ ಕನಕ ಜಯಂತಿ ಆಚರಣೆ ಮಾಡಲಾಯಿತು. ಆನೇಕಲ್ ತಾಲೂಕಿನ ಆರಗದ್ದೆ ಪಂಚಾಯಿತಿ ವ್ಯಾಪ್ತಿಯ ಎನ್.ಗೊಲ್ಲಹಳ್ಳಿ ಗ್ರಾಮದಲ್ಲಿ ಇಂದು ದಾಸ ಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿಯನ್ನ ಗ್ರಾಮದ ಕನಕ ಸೇವಾ ಯುವಕರ ಸಂಘ ಹಾಗೂ ಗ್ರಾಮದಲ್ಲಿ ಇರುವ ಎಲ್ಲರೂ ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಹಿರಿಯರು ಯುವಕರು ಸೇರಿ ಆಚರಣೆ ಮಾಡಲಾಯಿತು. ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಕನಕದಾಸರ ಫೋಟೋವನ್ನ ಇಟ್ಟು ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕನಕದಾಸರ ಜಯಂತಿ ಆಚರಣೆ ಮಾಡಲಾಯಿತು. ಇನ್ನು ಯುವಕರು ಪೂಜೆ ಸಲ್ಲಿಸಿದ ನಂತರ ಗ್ರಾಮಸ್ಥರಿಗೆ ಪ್ರಸಾದ ವಿನಿಯೋಗ ಏರ್ಪಡಿಸಿದ್ದರು.
ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವದ ಎನ್ ಗೊಲ್ಲಹಳ್ಳಿ ಗ್ರಾಮಸ್ಥರಿಗೆಲ್ಲ ಶುಭಾಶಯಗಳು ಹೇಳ್ಕೊಡ್ತೀನಿ ಹೇಳ್ತೀನಿ. ಮತ್ತು ಇನ್ನೇನಂತ, ಕನಕದಾಸರ ದಾಸರಲ್ಲಿ ಶ್ರೇಷ್ಠ ಕನಕದಾಸರು. ಇವರು ಮೂಲ ಪಾಳ್ಯಗಾರರ ವಂಶದಲ್ಲಿ ಹುಟ್ಟುತ್ತಾರೆ. ಪಾಳ್ಯಗಾರರ ವಂಶದಲ್ಲಿ ಹುಟ್ಟಿ ಇವರಪ್ಪ ಬ ವೀರಪ್ಪ ನಾಯಕ, ಇವರ ತಾಯಿ ಬಚ್ಚಮ್ಮ ಬಚ್ಚಮ್ಮ ಇವರು ಸುಮಾರು ಸುಮಾರು ವರ್ಷಗಳಿಂದ ಅವರು ಪಾಳ್ಯಗಾರಿಕೆ ಆಳ್ವಿಕೆಯಲ್ಲಿ ತುಂಬ ಶ್ರೀಮಂತ, ತುಂಬ ಇದರಲ್ಲಿಂದ ಬೆಳೆದಂಥ ಪಾಳ್ಯಗಾರರ ವಂಶ. ಇವರ ಮಗನೇ ಕನಕ. ಮೊದಲು ಈ ವೆಂಕಟೇಶ್ವರನ ಒಂದು ವರನಾಯಕದಲ್ಲಿ ಹುಡ್ತಾನೆ. ಮೊದಲು ತಿಮ್ಮಪ್ಪ ನಾಯಕ. ಈ ಹೋದಂತೆಲ್ಲ ಇದನ್ನ ಈತ ಹೀಗೆ ದಾನದಲ್ಲೂ ವಿದ್ಯೆದಲ್ಲೂ ಪ್ರತಿ ಒಂದರಲ್ಲೂ ಪರಿಣಿತನಾಗಿರ್ತಾನೆ. ಆಮೇಲೆ ಈ ಬಚ್ಚ ಇವರು ಅವ್ರ ತಂದೆ ಸತ್ತ ನಂತರ ಈತ ಒಂದು ಯುದ್ಧದಲ್ಲಿ ಏನಾಗ್ತದೆ, ಸ್ವಲ್ಪ ತೊಂದರೆ ಆಗ್ತದೆ. ಆವಾಗ ಶ್ರೀ ಕೃಷ್ಣ ಪರಮಾತ್ಮನು ಬರ್ತಾನೆ ವೆಂಕಟೇಶ್ವರನು. ಬೇ ಇನ್ನು ಮುಂದೆ ನೀನು ನೀನು ಕೀರ್ತಿಗಳ ಮುಖಾಂತರವಾಗ ಜನ ಬದಲಾವಣೆ ಮಾಡಬೇಕು, ದೇಶದ ಉದ್ದಕ್ಕೂ ಸಾರ್ತಾ ಹೋಗ್ತಾ ಇರಬೇಕು ಅಂತ ಇದ್ರ ವೆಂಕಟೇಶ್ವರನ ಒಪ್ಪಿಗೆ ಮೇರೆಗೆ ಈತ ಏನು ಮಾಡ್ತಾನೆ, ದೇಶದ ಉದ್ದ ಉದ್ದಕ್ಕೂ ಕೀರ್ತನೆ ಮತ್ತು ಸಮಾಜ ಬದಲಾವಣೆ. ಸಮಾಜ ಬದಲಾವಣೆ ಅಂತಂದರೆ ಆವತ್ತು ಕೂಡ ಸಾವಿರದ ಐನೂರ ಎಂಟರಲ್ಲಿ ಜನನ, ಸಾವಿರದ ಆರುನೂರ ಆರರಲ್ಲಿ ಮರಣ ಹೊಂದ್ತಾನೆ. ಈತನು ತೊಂಬತ್ತೆಂಟು ವರ್ಷದಲ್ಲಿ ಕೂಡ ಅವಧಿಯಲ್ಲಿ ಕೂಡ ಕನಕದಾಸರು ಬರೀ ಇಲ್ಲಿನ ಆವತ್ತಿನ ಸ್ಥಿತಿಗತಿಗಳೆಲ್ಲ ನೋಡಿ, ದೇ ಸಮಾನತೆ ನೋಡಿ, ಜಾತಿ ಬದಲಾವಣೆ, ಅವತ್ತಿನ ನಡೀತಿಂಥ ಬದಲಾವಣೆಗಳನ್ನು ನೋಡಿ ಏನು ಮಾಡ್ತಾನೆ ಅಂತಂದರೆ ಕನಕದಾಸನು ಈ ಕೀರ್ತನೆ ಮುಖಾಂತರ, ಪುಸ್ತಕಗಳ ಮುಖಾಂತರವಾಗಿ ಮತ್ತು ಸಮಾಜ ಬದಲಾವಣೆ ಸಮಾಜ ಬದಲಾವಣೆ ಮುಖಾಂತರವಾಗಿ ದೇಶದ ಉದ್ದಕ್ಕೂ ಸಾರುತ್ತಾ ಕನಕದಾಸರು ದಾಸರಲ್ಲಿ ಶ್ರೇಷ್ಠ ಕನಕದಾಸನಾಗಿ ಒಂದು ಪರಿ ಪರಿವರ್ತನೆ ಆಗೋದಕ್ಕೆ ಒಂದು ಕಾರಣನಾಗ್ತಾನೆ.
ಸಮಾನತೆ.
ಕನಕದಾಸ ಏನು ಕನಕದಾಸರು ಹಾಗೂ ಒಂದೇ ಒಂದೇ ಆದ ಏನಂತಂದರೆ, ಆವತ್ತಿನ ಇದ್ರ ದಿನದಲ್ಲಿ ಯಾವತ್ತು ಜಾತಿ ವ್ಯವಸ್ಥೆಗಳಲ್ಲಿ ನಾವೆಲ್ಲ ಒಂದೇ, ನಾವೆಲ್ಲ ಮನುಷ್ಯರೇ, ಮನುಷ್ಯರಾಗಿ ಬಾಳಬೇಕು ಅನ್ನೋ ಒಂದು ಇದ್ರಿಟ್ಕೊಂಡು ಈ ಕನಕದಾಸರು ಏನು ಮಾಡ್ತಾರೆ, ಎಲ್ಲ ಈ ಜಾತಿ ಭೇದಗಳು ಆವತ್ತಿನ ದಿನದಲ್ಲಿ ಆವತ್ತಿನ ದಿನ ನೋಡ್ತಾ ಇದ್ರೆ ಇವತ್ತು ನಾವೇನೋ ಬೇರೆ ರೀತಿಯೆಲ್ಲ ಇದೆ. ಆವತ್ತು ಕ್ರಿಸ್ತ ಶಕ ಸಾವಿರದ ಐನೂರು ಎಂಟು ಎಂಟು ಇಂದ ಆರಲ್ಲಿ ಅವತ್ತು ಜಾತಿ ಬೇಕಾದಷ್ಟಂತ ಒಂದು ಆಳ್ವಿಕೆಯಲ್ಲಿ ಬದಲಾವಣೆ ಬೇರೆ ಜಾತಿಗೆ ಅವಕಾಶ ಕೊಡ್ತಾ ಇರಲಿಲ್ಲ. ಹಂಗಾಗಿ ಈ ಒಂದೇ ಹಾದಿ ಅಂತಂದರೆ ಬಸವಣ್ಣನವರು, ಕನಕದಾಸರು ಮತ್ತು ಅಂಬೇಡ್ಕರ್ ಇವರು ಮೂವರು ಒಂದೇ ಸಿದ್ಧಾಂತದಲ್ಲಿ ಸಮಾಜ ಬದಲಾವಣೆ ಆಗಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡವರು.
ವರ್ಷದಂತೆ ಈ ವರ್ಷವೂ N.ಗೊಲ್ಲಹಳ್ಳಿ ಗ್ರಾಮದಲ್ಲಿ ಐನೂರ ಮೂವತ್ತೇಳನೇ ಕನಕದಾಸ ಜಯಂತಿಯನ್ನು ಆಚರಿಸಿದಂಥ ಎಲ್ಲ ಯುವಕ ಮಿತ್ರರಿಗೂ ಮತ್ತು ಊರಿನ ಗ್ರಾಮಸ್ಥರಿಗೂ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ, ಮತ್ತು ಮೀಡಿಯಾದವರಿಗೂ ಮತ್ತು ಬಂದಿರೋರಿಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ, ನನಗೆ ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಮಾಡಿಕೊಡೋದು ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಮುರುಗೇಶ್ ಅಂದ್ಬಿಟ್ಟು. ಇವತ್ತು ನಮ್ಮೂರಲ್ಲಿ ನಮ್ಮ ಹುಡುಗರೆಲ್ಲ ನೋಡಿ ಇದೆಲ್ಲ ನೋಡಿ ಈ ಅಪ್ಪನ್ನೆಲ್ಲ ಕುಳಿಸಿ ಎಲ್ಲ ವರ್ಷ ವರ್ಷ ಮಾಡ್ತಾಯಿದ್ದೀವಿ. ಈ ವರ್ಷ ನೀವು ಮೀಡಿಯಾದವ್ರು ಬಂದಿದ್ದೀರಾ, ನಮ್ಗೆ ಎಷ್ಟೋ ಖುಷಿ ಆಗ್ತಾಯಿದೆ. ವರ್ಷ ವರ್ಷ ಇದೇ ಥರ ಮಾಡಬೇಕು. ಆಮೇಲೆ ನಮ್ಮ ಅಣ್ಣವರು ಇಬ್ಬರು ಬಂದು ನಮ್ಗೆ ಎಷ್ಟೋ ಅಭಿಮಾನಿಂಕ ಈ ಫಂಕ್ಷನ್ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಎಲ್ಲನೂ ಇದೇ ಥರ ವರ್ಷ ವರ್ಷ ಆಗಲಿ ಅಂತ ನನ್ನ ನಂಬಿಕೆ.
ಕನಕ ಜಯಂತಿಯನ್ನು ಊರಿನ ಯುವಕ ಮಿತ್ರರ ಸಹಕಾರದಲ್ಲಿ, ಊರಿನ ಗ್ರಾಮಸ್ಥರ ಸಹಯೋಗದೊಂದಿಗೆ ಹಾಗೂ ಕುಲಬಾಂಧವರ ಸಹಯೋಗದೊಂದಿಗೆ ಇವತ್ತು ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಬಂಧುಗಳೇ, ಕನಕದಾಸರು ಹದಿನೈದು ನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು ಬಾಡ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಇವರು ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತ ಹೇಳಿ. ಇವರು ಸುಮಾರು ನೂರು ವರ್ಷಗಳ ಕಾಲ ಬದುಕಿರ್ತಾರೆ. ಶತಾಯುಗಳು ಅಂದರೆ ತಪ್ಪಾಗಲಾರ್ದು. ಇವರು ತಿಮ್ಮಪ್ಪ ನಾಯಕ ಅಂತ ಯಾಕೆ ಹೆಸರು ಬಂತು ಅಂತಂದರೆ, ಮೂಲ ಹೆಸರು ತಿಮ್ಮಪ್ಪ ನಾಯಕ ಯಾಕೆ ಅಂದರೆ, ಇವರು ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ ಅನ್ನೋರು ಗಂಡು ಮಗುವನ್ನು ಪಡುವ ಸ ಪಡೆಯುವ ಸಲುವಾಗಿ ತಿರುಪತಿ ತಿಮ್ಮಪ್ಪನ ಮೊರೆ ಹೋಗ್ತಾರೆ. ತದನಂತರ ಹುಟ್ಟಿದ ಮಗುವೇ ನಮ್ಮ ಈ ಭಕ್ತ ಕನಕದಾಸರು. ಆದ ಕಾರಣ ಇವರಿಗೆ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತ ಮೂಲ ಹೆಸರಿಡ್ತಾರೆ. ಇವರು ಸಮಾಜದ ಉದ್ದಕ್ಕೂ ಮೊದಲಿಗೆ ಒಂದು ಆಸ್ಥಾನದಲ್ಲಿ ದಂಡನಾಯಕನಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ತದನಂತರ ಒಂದು ಒಮ್ಮೆ ಯುದ್ಧವನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆವತ್ತಿನ ದಿನದಲ್ಲಿ ಯುದ್ಧದಲ್ಲಿ ಸೋತು ಸುಣ್ಣಾಗಿ ವೈರಾಗ್ಯ ಉಂಟಾಗಿ ಇವರು ಆಸ್ಥಾನವನ್ನು ತೊರೆದು ಹರಿಭಕ್ತರಾದರಂತೆ. ಇವರು ಅಂದಿನ ದಾ ಕನಕದಾಸರು ಪುರಂದರ ದಾಸರಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ದಾಸರಿರ್ತಾರೆ. ಆ ದಾಸರ ಪರಂಪರೆಯಲ್ಲಿ ಕನಕದಾಸರೊಬ್ಬರೇ ಶ್ರೇಷ್ಠರು ಅಂತ ಹೇಳೋದಕ್ಕೆ ನಾವು ಹೆಮ್ಮೆ ಪಡಬೇಕಾಗತ್ತೆ. ಬಂಧುಗಳೇ, ಹೀಗೆ ದೇಶದ ಉದ್ದಕ್ಕೂ ಬಡವ ಬಲ್ಲಿದ ಮೇಲು ಕೀಳು ಹೀಗೆ ಇದರ ವಿರುದ್ಧವಾಗಿ ಹೋರಾಡುತ್ತಾ ಸಮಾಜವನ್ನು ಏಳಿಗೆಯತ್ತ ಕೊಂಡೊಯ್ತಾರೆ. ತದನಂತರ ಕನಕದಾಸರು ಸುಮಾರು ಗೀತೆಗಳನ್ನು ರಚಿಸ್ತಾರೆ, ಕವನಗಳನ್ನು ರಚನೆ ಮಾಡ್ತಾರೆ. ಇವರ ಒಂದು ಅಂಕಿತನಾಮವನ್ನು ಇಟ್ಕೋತಾರೆ. ಆ ಅಂಕಿತನಾಮ ಎಂದರೆ ಕಾಗಿನೆಲೆ ಆದಿಕೇಶವರಾಯ ಎಂಬ ಅಂಕಿತನಾಮವನ್ನು ಇಟ್ಕೊಳ್ತಾ ಇವರು ಕವನಗಳನ್ನು ರಚನೆ ಮಾಡ್ತಾರೆ. ನಮ್ಮ ಕಾ ಕುರುಬ ಸಮಾಜದಲ್ಲಿ ಹುಟ್ಟಿ ಇದು ಒಬ್ಬ ಒಂದು ಹಂಪೆಯ ಶ್ರೀಕೃಷ್ಣನ ಮೊರೆ ಹೋಗ್ತಾರೆ. ಆ ಅಂದಿನ ಕಾಲದಲ್ಲಿ ಇವರಿಗೆ ದೇವಸ್ಥಾನದ ಒಳಗಡೆ ಹರಿಜನ ಎಂಬ ಉದ್ದೇಶ ಇಟ್ಕೊಂಡು ದೇವಸ್ಥಾನದ ಒಳಗಡೆ ಇವ್ರನ್ನ ಪ್ರವೇಶ ಕೊಡೋದಿಲ್ಲ. ಆವತ್ತಿನ ಕಾಲದಲ್ಲೇ ತಂಬೂರಿಯನ್ನು ಹಿಡಿದು ದೇವಸ್ಥಾನದ ಹೊರಾಂಗಣದಲ್ಲಿ ಇವರು ಭಕ್ತಿ ಗೀತೆಗಳನ್ನು ಹಾಡುತ್ತಾ ಸಮಾಜದ ಏಳಿಗೆಯತ್ತ ನಡೆಯುತ್ತಾರೆ. ಇವರ ಭಕ್ತಿಗೆ ಶ್ರೀ ಹಂಪೆಯ ಶ್ರೀಕೃಷ್ಣನೇ ಗೋಡೆಯನ್ನು ಒಡೆಯುವುದರ ಮುಖಾಂತರ ಅವರ ಪಥವನ್ನೇ ತಿರುಗಿಸಿ ಇವರಿಗೆ ದರ್ಶನ ನೀಡ್ತಾರೆ. ಇಂದಿಗೂ ಆ ಒಂದು ಗೋಡೆಯನ್ನು ಒಡೆದಂಥ ಪ್ರದೇಶಕ್ಕೆ ಕನಕನ ಕಿಂಡಿ ಎಂದೇ ಹೆಸರಿದ್ದೆ. ಇಷ್ಟು ಮಾತನಾಡಲು ಅರಿವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನಕ, ಜೈ ರಾಯಣ್ಣ.
ಅಲ್ಲಿ ಐನೂರ ಮೂವತ್ತೆರಡನ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ಚಿಕ್ಕ ಹುಡುಗರು, ದೊಡ್ಡ ಹುಡುಗರು ಎಲ್ಲ ಸೇರಿ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಆದ್ದರಿಂದ ಧನ್ಯವಾದಗಳು.
ಎಲ್ಲರಿಗೂ ವಂದನೆಗಳು. ಈ ದಿನ ನಾವು ಐನೂರ ಮೂವತ್ತೇಳನೆಯ ಕನಕ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಗೊಲ್ಲಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷ ಈ ವರ್ಷನೂ ಆಚರಿಸ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ಬಂದು ಈ ದಿನ ಸಹಕಾರ ನೀಡಿದ್ದಕ್ಕೆ ತುಂಬಾ ಧನ್ಯವಾದ.
ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲವನ್ನೇನಾದರೂ ಬಲ್ಲಿರ ಅಂತ ಅಂದ್ಬಿಟ್ಟು ಏನು ನಮ್ಮ ದಾಸಶ್ರೇಷ್ಠ ಶ್ರೇಷ್ಠರಲ್ಲಿ ದಾಸಶ್ರೇಷ್ಠ ಶ್ರೇಷ್ಠರಾದಂತಹ ಭಕ್ತ ಕನಕದಾಸರ ಜಯಂತಿಯನ್ನು ನಮ್ಮ ಆನೇಕಲ್ ತಾಲೂಕು ಭಾಗದ ಎನ್ ಗೊಲ್ಲಹಳ್ಳಿಯಲ್ಲಿ ಬಹಳ ಅರ್ಥಪೂರ್ಣವಾಗಿ ಗೊಲ್ಲಹಳ್ಳಿ ಗ್ರಾಮದ ಯುವ ಮಿತ್ರರು ಹಿರಿಯರ ಪ್ರೋತ್ಸಾಹ ಸಹಕಾರವನ್ನು ತೆಗೆದುಕೊಂಡು ಬಹಳ ಅರ್ಥಪೂರ್ಣವಾಗಿ ಈ ದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಅವರಿಗೆ ಮೊದಲಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಹಳ್ಳಿಯಿಂದ ನಗರ, ನಗರದಿಂದ ಡೆಲ್ಲಿ, ಡೆಲ್ಲಿ ಅಂದರೆ ನಮ್ಮ ಭಾರತ ದೇಶ, ನಮ್ಮ ಕರ್ನಾಟಕದಲ್ಲಿ ಜನ್ಮ ತಾಳಿದಂತಹ ಭಕ್ತ ಕನಕದಾಸರ ಅವರ ಹಾದಿಗಳನ್ನು ದೇ ರಾಜ್ಯ, ದೇಶ, ವಿಶ್ವಕ್ಕೆಲ್ಲ ಹರಡಿಸುವಂತಹ ಈಗಿನ ಯುವ ಮಿತ್ರರಲ್ಲಿ ನಾನು ತಿಳಿಸುತ್ತಾ, ಈ ಒಂದು ಜಯಂತಿಯ ಆಚರಣೆಗೆ ನಮ್ಮ ಪಕ್ಕದ ಹಳ್ಳಿಗಳ ಯುವಕರನ್ನ, ಹಿರಿಯರನ್ನ ಕರೆದು ಅರ್ಥಪೂರ್ಣ ಮಾಡಿದಂತಹ ಗೊಲ್ಲಹಳ್ಳಿ ಗ್ರಾಮದ ಯುವಕರಿಗೆ ನನ್ನ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಕನಕದಾಸ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ. ನಮ್ಮ ಗೊಲ್ಲಹಳ್ಳಿಲಿ ಏನಂದ್ರೆ ನಮ್ಮ ಇನ್ನ ಯುವಕರೆಲ್ಲ ಪೂರ್ತಿ ಬಂದು ಎಲ್ಲ ಪೂರ್ತಿ ಎಲ್ಲ ಸಪೋರ್ಟ್ ಮಾಡ್ಬೇಕು. ನಾವು ಸುಮ್ಮನೆ ಎಲ್ಲ ಏನೋ ಎಲ್ಲ ಒಬ್ರು ಮೂಲೆಗೆ ಇದ್ಕೊಂಡು ಇನ್ನೊಂದು ಮತ್ತೊಂದು ಏನೋ ಮಾತಾಡೋದಲ್ಲ. ಸುಮ್ಮನೆ ಏನ್ ಬೇಕೋ ಮಾ ಬರಬೇಕು, ಇಲ್ಲೆಲ್ಲ ಪೂರ್ತಿ ಎಲ್ಲ ಆಚರಣೆ ಮಾಡಬೇಕು. ನಮ್ಮೂರಿಗೆ ಇವತ್ತು ಇವತ್ತು ಬಂದ್ಬಿಟ್ಟು ಎಲ್ಲ ನಮ್ಮ ಕನಕ ನಮ್ಮ ಭಕ್ತ ಕನಕ ಎಲ್ಲ ಮಾಡ್ತಾವ್ರೆ.
ಈ ಕಡೆ.
ದಯವಿಟ್ಟು ಎಲ್ಲರೂ ಬಂದು ಇನ್ನ ನಮ್ಮ ಇನ್ನ ಅತಿ ಹೆಚ್ಚಿನಿಂದ ಅತಿ ಹೆಚ್ಚು ಹಾ, ಸಹಕಾರ ಕೊಡಬೇಕು ಅಂತ ನಾನು ನಮ್ಮ ಗೊಲ್ಲಹಳ್ಳಿ ಗ್ರಾಮ
ಸ್ವಲ್ಪ.
ಅಲ್ಲ ನಿಂತ್ಕೊಂಡವನೆ, ನೀನ್ ನೋಡಿಲ್ಲ ಸ್ವಾಮಿ.